ನಾನು deepakguruji ಆಗೋಕ್ಕಿಂತ ಮುಂಚೆ ಏನಾಗಿದ್ದೆ, ನನ್ನ ಜರ್ನಿ ನಿಮ್ಗೆಲ್ಲರಿಗೂ ತಿಳಿಸ್ಬೇಕು ಅಂತ ನಾನು ಭಾವಿಸ್ತೀನಿ. ಯಾಕೆ ಇದನ್ನ ನಿಮ್ಗೆಲ್ಲರಿಗೂ ಹೇಳ್ಬೇಕು ಅಂತಂದ್ರೆ, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆಲ್ಲೋ ಒಂದ್ ಕಡೆ ಯೂಸ್ ಆಗ್ಬೋದು ಅನ್ನೋ ಒಂದು ಆಲೋಚನೆಗೋಸ್ಕರ ಅಷ್ಟೇ. ಅಥವಾ ನಾನೇನೋ ತುಂಬಾ ಕಷ್ಟ ಬಿದ್ದೀನಿ ಅಂತಲ್ಲ, ಬಟ್ ನಮ್ಮ ಚಿಕ್ಕ ಚಿಕ್ಕ ಏನ್ ಕರೆಕ್ಷನ್ ಆ ಟೈಮಲ್ಲಿ ಮಾಡ್ಕೊಂಡ್ವಿ, ಇವತ್ತಿನ ಸಾಧನೆಗೆ ಅದು ಹೆಲ್ಪ್ ಮಾಡಿದೆ. ನಾನು ಸಾಮಾನ್ಯರಾಗೆ ಆ, ನನ್ನ ನನ್ನ ಜೀವನ ಆಗ್ಬೋದು, ಬಾಲ್ಯದಲ್ಲಿ ನಾರ್ಮಲ್ ಆಗಿ ಹೇಗಿತ್ತು ಅದೇ ತರ ಇದ್ದೆ. ಆಮೇಲೆ ಕಾಲೇಜ್ ಯಾವ ತರ ಇತ್ತು, ಎಲ್ಲಾ ಹುಡುಕ್ತನ ಹಾಗೆ ಇತ್ತು. ನಾನು ಕೂಡ ಬೈಕ್ ರೇಸ್ ಓಡಿಸ್ತಾ ಇದ್ದೆ, ಮತ್ತೆ ಆ ಆ ಜರ್ನಿಯಲ್ಲಿ ಇದ್ದೆ, ಎಲ್ಲಾರ ಜೊತೆ ಸಾಮಾನ್ಯವಾಗಿ ಇದ್ದೆ. ಸೊ ಡೈರೆಕ್ಟ್ ಆಗಿ ನಾನು ಈ ಫೀಲ್ಡ್ಗೆ ಬರ್ಲಿಲ್ಲ. ಒಂದು ಕಾರ್ಪೊರೇಟ್ ಅಂತ ಹೇಳಿ ಜಾಯಿನ್ ಆದ್ವಿ. ಏರ್ಟೆಲ್ ಆಗ್ಬೋದು, ಟಾಟಾ ಆಗ್ಬೋದು, ನಾನಾ ಕಂಪ್ನಿಗಳಲ್ಲಿ ಕೆಲಸ ಮಾಡ್ತಾ ಬಂದೆ. ಸಾಕು, ಕೆಲಸ ಮಾಡಿದ್ ಸಾಕು, ನಂದೇ ಒಂದು ಓನ್ ಯಾಕೆ ಬಿಸ್ನೆಸ್ ಮಾಡಬಾರ್ದು ಅಂತೇಳಿ ಒಂದು ಬಿಸ್ನೆಸ್ ಮಾಡಿದೆ. ಕಾರ್ಪೊರೇಟ್ ಸೊಲ್ಯೂಷನ್ಸ್ ಅಂತ ಆ ಟೈಮಲ್ಲೇ ಒಂದು ಕಂಪ್ನಿನ ಮಾಡಿ ಅದರಲ್ಲಿ ಮೊಬೈಲ್ ಟ್ರಾನ್ಸಾಕ್ಷನ್ಸ್ ಅಥವಾ ಮೊಬೈಲ್ ಸೇಲ್ಸ್ ಅನ್ನ ಮಾಡ್ತಾ ಇದ್ವಿ. ಈ ಆನ್ಲೈನ್ ಅನ್ನೋದು ಬಂತು, ಈಗ ಅಮೆಝಾನ್, ಫ್ಲಿಪ್ಕಾರ್ಟ್ಸ್ ಎಲ್ಲ ಆಗ್ತಾನೆ ಲಾಂಚ್ ಆಯ್ತು. ಆಗ ನನ್ನ ಹತ್ರ ಆಲ್ಮೋಸ್ಟ್ ಒಂದು ಆ, ಹತ್ತು ಲಕ್ಷ ರೂಪಾಯಿ ಆ ಟೈಮಲ್ಲೇ ಡೆಡ್ ಸ್ಟಾಕ್ ಇತ್ತು. ಯಾಕಂದ್ರೆ ಆಗೆಲ್ಲ ಏನಾಗ್ತಿತ್ತು, ಕೀಪ್ಯಾಡ್ ಇಂದ ಟಚ್ ಫೋನ್ಗೆ ಬರ್ತಾ ಇತ್ತು. ಆಮೇಲೆ ಆನ್ಲೈನ್ ಶಾಪ್ ಬಂದು ಪರ್ಚೇಸ್ ಮಾಡೋರೆಲ್ಲ ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಕ್ ಶುರು ಮಾಡಿದ್ರು. ಈ ಕಾಂಪಿಟೇಷನ್ ಎಲ್ಲ ಶುರುವಾಗಿ ಸಡನ್ ಆಗಿ ಈ ಲೆವೆಲ್ ಅಲ್ಲಿ ಇದ್ದಿದಂತ ಬಿಸ್ನೆಸ್ ಸಡನ್ ಆಗಿ ಪಾತಾಳಕ್ಕೆ ಬಂದ್ಬಿಡ್ತು. ಸೊ ಯಾವ ಆ ಟೈಮಲ್ಲಿ ಏನಾಯ್ತು, ಇನ್ ಮುಂದಕ್ಕೆ ಏನು, ನೀವು ನಂಬಲ್ಲ, ಒಂದೊಂದು ಫೋನ್ ನಾನು ಆ ಟೈಮಲ್ಲಿ ಮೂರ್ ಸಾವಿರ ರೂಪಾಯಿ ಬೆಲೆ ಬಾಳೋದು, ಎರಡ್ ಸಾವಿರ ಬೆಲೆ ಬಾಳೋದೆಲ್ಲ ಮುನ್ನೂರು ರೂಪಾಯಿಗೆ ಇನ್ನೂರು ರೂಪಾಯಿ ಕೊಟ್ಬಿಟ್ಟು ಹೋಲ್ಸೇಲ್ ಕಂಪ್ಲೀಟ್ ಸ್ಟಾಕ್ ಸ್ಟಾಕ್ನೇ ಹಾಗೆ ಕೊಟ್ಬಿಟ್ಟು ಖಾಲಿ ಮಾಡ್ಕೊಂಡ್ವಿ. ಆ ನಂತರ ಏನ್ ಮಾಡ್ಬೇಕು ಅಂತಿದ್ದಾಗ ಆ, ಎಲ್ಲೋ ಒಂದ್ ಕಡೆ ಮೆಡಿಕಲ್ ಸ್ಟೋರು ಅಥವಾ ಮೆಡಿಕಲ್ ಬಿಸ್ನೆಸ್ ಅಂತ ಹೇಳಿ ಶುರು ಮಾಡಿದ್ರು. ಫಸ್ಟ್ ಮೆಡಿಕಲ್ ಸ್ಟೋರ್ ಮಾಡಿದ್ವಿ. ಆ ನಂತರ ಏನಾಯ್ತು, ಹಾಸ್ಪಿಟಲ್ ಮಾಡಿದ್ರು. ನಮ್ಮ ಸ್ನೇಹಿತರು ಅವರೆಲ್ಲ ಸೇರಿ, ನಮ್ಮ ಮಾವಂದಿರು, ರಿಲೇಷನ್ಸ್ ಎಲ್ಲ ಸೇರಿ ಒಂದು ಹಾಸ್ಪಿಟಲ್ ನ ಮಾಡಿದ್ರು. ಅಲ್ಲಿ ನನ್ನನ್ನ ಪಾರ್ಟ್ನರ್ಶಿಪ್ ಆಗಿ ಕರೆದ್ರು. ಸೊ ಆಗ್ಲಿ, ಒಂದು ಏನೋ ಪಾರ್ಟ್ನರ್ಶಿಪ್, ಇದು ಒಳ್ಳೆ ಕೆಲ್ಸನೇ, ಜನರಿಗೆ ಸೇವೆ ಮಾಡುವಂಥದ್ದು, ನಮ್ಗೂ ಚೆನ್ನಾಗಾಗತ್ತೆ ಅಂತ ನಾನೇನ್ ಮಾಡ್ದೆ, ಸೇರ್ಕೊಂಡೆ. ಅಲ್ಲಿ ಅವಾಗ ಶುರು ಆಯ್ತು ಮೆಡಿಕೋ ನಾನ್ ಮೆಡಿಕೋ. ಅಂದ್ರೆ ನಾವೆಲ್ಲ ಡಾಕ್ಟರ್ಸ್, ಇವ್ರು ನಾನ್ ಮೆಡಿಕಲ್, ಇವ್ರಿಗೇನ್ ಗೊತ್ತು, ಇವ್ರೆಲ್ಲ ಮಾತ್ ನಾವೇನ್ ಕೇಳ್ಬೇಕು ಅನ್ನೋ ಒಂದು ಈಗೋಯಿಸಮ್ ಅಲ್ಲಿ ಶುರುವಾಯ್ತು. ಈಗ ಅವ್ರಿಗೇನ್ ಅನ್ಸುತ್ತೆ ಅಂದ್ರೆ, ನಾವೆಲ್ಲ ಡಾಕ್ಟರ್ಗಳು, ಇವ್ರು ಯಾರೋ ಬೇರೆ ಮೆಡಿಕ್ ಬೇರೆ ಫೀಲ್ಡ್ ಇಂದ ಬಂದಿರೋರು, ಇವರೇ ನಮಗ್ ಸಜೆಷನ್ಸ್ ಕೊಡೋದು, ಈ ರೀತಿ ಒಂದು ಭಾವನೆಗಳು ಶುರುವಾಯ್ತು. ನನ್ಗೆ ಯಾಕೋ ಸರೋಗಿಲ್ಲ. ನಾನು ಹೇಳ್ದೆ, ಆಗಲ್ಲಪ್ಪ, ಇದು ನಂದೇನ್ ಶೇರ್ ಇದೆ ನನ್ ಕೊಟ್ಬಿಡಿ, ನಾನು ವಾಪಸ್ ಬರ್ತೀನಿ ಅಂತೇಳಿ. ಸಡನ್ ಆಗಿ ತರ್ಟಿ ಪರ್ಸೆಂಟ್ ಇನ್ವೆಸ್ಟ್ಮೆಂಟ್ ಅಲ್ಲಿ ಮೈನಸ್.
ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ನೀವು ಹತ್ತು ಲಕ್ಷ ಹಾಕಿದ್ರೆ ನಾನು ಏಳು ಲಕ್ಷ ರಿಟರ್ನ್ ಮಾಡ್ತೀನಿ, ಮೂರ್ ಲಕ್ಷ ಇಲ್ಲ. ಸೊ ಆತರ ನಮ್ಮ ಎಂಟೈರ್ ಬಿಸ್ನೆಸ್ ಅಲ್ಲಿ ತರ್ಟಿ ಪರ್ಸೆಂಟ್ ಲೆಸ್ ಮಾಡಿ ಮಿಕ್ಕಿದನ್ನ ಕೊಟ್ರು. ಸೊ ಕೊಟ್ಟಂತ ಕಾಲದಲ್ಲಿ ನಾವು ಕೂಡ ಆ ಟೈಮಲ್ಲಿ ನೀವು ನಂಬಲ್ಲ, ನನ್ ಮನೆಗ್ ಬರ್ತಾ ಇದ್ದಿದ್ದೆ ರಾತ್ರಿ ಒಂದ್ ಗಂಟೆ ಹನ್ನೆರಡುವರೆ, ಯಾಕಂದ್ರೆ ಹಾಸ್ಪಿಟ್ಲ್ ಅಲ್ವಾ, ಯಾವಾಗ ಏನ್ ಎಮರ್ಜೆನ್ಸಿ ಇದೆ ಗೊತ್ತಿಲ್ಲ, ಮ್ಯಾನೇಜ್ ಮಾಡ್ತಿದ್ದೆ, ಜೊತೆಲಿ ಮೆಡಿಕಲ್ ಸ್ಟೋರ್ ನೋಡ್ಕೊಳ್ತಿದ್ವಿ. ಮನೆಗ್ ಬರ್ತಾ ಇದ್ದಿದ್ದೆ ಹನ್ನೆರಡುವರೆ ಒಂದ್ ಒಂದ್ ಗಂಟೆ ಆಗೋದು. ಪಾಪ ನನ್ನ ಹೆಂಡತಿಗ್ ನಾನು ಇವತ್ತು ನೆನ್ಸ್ಕೊಬೇಕು, ಅಷ್ಟು ಕಷ್ಟಪಟ್ಟು ಆ ರಾತ್ರಿ ಹಗ್ಲಂದಿರ ನನ್ ಮಗನ್ ಮಕಾನೇ ನೋಡ್ತಿರ್ಲಿಲ್ಲ ನಾನು. ರಾತ್ರಿ ಬರೋಷ್ಟ್ರಲ್ಲಿ ಮಲಗಿರೋನು ಬೆಳಗ್ಗೆ ಎದ್ದು ನಾನು ಆರು ಗಂಟೆ ಏಳು ಗಂಟೆಗೆಲ್ಲ ತಿರ್ಗಿ ಹಾಸ್ಪಿಟ್ಲ್ಗೆ ಹೋಗ್ಬೇಕಿತ್ತು. ಈ ತರ ಒಂದೂವರೆ ವರ್ಷ ನಾನು ಹೇಗ್ ಕಳೆದೆ ಅಂತಾನೆ ಗೊತ್ತಿಲ್ಲ. ಸರಿ, ಅದು ಆಯ್ತು. ಅಷ್ಟೆಲ್ಲಾ ಸಹಿಸ್ಕೊಂಡಿದ್ರು ಕೂಡ ಇನ್ಕಮ್ ಇರ್ಲಿಲ್ಲ, because hospital ತರ ನಡೆಸ್ತಾನೆ ಇರ್ಲಿಲ್ಲ ಅಲ್ಲಿ ಯಾರೂನು. ಸೊ ಇದೆಲ್ಲ ಇದ್ದಾಗ ನಾನು ಇದೆಲ್ಲ ಆಚೆ ಬಂದೆ. ಒಂದು ದಿನ ಏನಾಯ್ತು, ಆ, ನನ್ನ ಶ್ರೀಮತಿಯವರು, ಅದಕ್ಕೂ ನನ್ಗೆ ಕಾರಣ ನನ್ನ ಶ್ರೀಮತಿಯವರೇ, ಅವ್ರೇನ್ ಮಾಡಿದ್ರು, ಒಂದು ಇಂಟರ್ನೆಟ್ ಅಲ್ಲಿ ಬ್ರೌಸ್ ಮಾಡ್ಬೇಕಾದ್ರೆ ಇನ್ಸ್ಟಾಗ್ರಾಮ್ ಎಲ್ಲ ನೋಡ್ಬೇಕಾದ್ರೆ ಆಡ್ ಬರುತ್ತೆ ಅಲ್ಲಲ್ಲೇ, ಆ, ಇದು ವೆಬಿನಾರ್ ಜಾಯಿನ್ ಆಗಿ, ಈ ತ- ಈ ಕೋರ್ಸ್ ಜಾಯಿನ್ ಆಗಿ ಅಂತ. ಸೊ ಅಲ್ಲೆಲ್ಲ ಒಂದ್ ಕಡೆ ಬಂದಾಗ ನನ್ನ ಹೆಂಡತಿ ಅದನ್ನ ಬುಕ್ ಮಾಡಿದ್ರು. ನನಗ್ ನಂಬಿಕೆ ಇಲ್ಲ, ಬಟ್ ಆದ್ರೂ ಅದನ್ನ ಒಂದ್ಸಲ ನೀವು ಕೆಲ್ ನೋಡಿ ಅಂತ ಅಂದಾಗ ನಾನ್ ಸೇರ್ಕೊಂಡೆ. ಅದು ಒಂದ್ ತ್ರೀ ಅವರ್ಸ್ ವೆಬಿನಾರ್. ಅದ್ ಜಾಯಿನ್ ಆದಾಗ ಏನ್ ಅನ್ನಿಸ್ತು ಅಂತಂದ್ರೆ, ಅಲ್ಲಿ ಹೇಳ್ತಕ್ಕಂತ ಪ್ರತಿಯೊಂದು ಪಾಯಿಂಟ್ನು ನನಗೆ ನಾಟ್ತಾ ಇತ್ತು. ನನ್ನ ಲೈಫಲ್ಲಿ ಏನ್ ನಡೀತಾ ಇತ್ತು ಅಲ್ಲೇ ಅದು ಬರ್ತಾನೆ ಇತ್ತು. ಏ, ಇದೇನಿದು ಆಕ್ಯುರೇಟ್ ಆಗಿದೆಯಲ್ವಾ ಅಂತ ಅನ್ನಿಸ್ತು. ಮತ್ತೆ ನಂಬರ್ಸ್ ನಮ್ ಮೊದ್ಲೇ ಮ್ಯಾಥ್ಸ್ ಅಲ್ಲಿ ವೀಕು, ಇದು ನಂಬರ್ಸ್ ನಮ್ಗೆ ಎಲ್ ಬರುತ್ತೆ ಅಂತ ನನ್ಗೆ. ಬಟ್ ಆದ್ರೂ ಒಂದ್ ಟ್ರೈ ಮಾಡೋಣ ಅಂತೇಳಿ ಇಷ್ಟ ಆಯ್ತು. ನೀವು ನಂಬಲ್ಲ, ನಮ್ಮ ಹತ್ರ ಆ ಕೋರ್ಸ್ ಬೈ ಮಾಡಕ್ಕೂ ದುಡ್ಡಿಲ್ಲ. ವೆಬಿನಾರು ಒಂದ್ ಯಾವ್ದೋ ಬೇಸಿಕ್ ಕೋರ್ಸ್ಗೆ ಎಂಟು ಸಾವಿರ ರೂಪಾಯಿ, ಆ, ಅವತ್ತು ಬುಕ್ ಮಾಡಿದ್ರೆ ಆರ್ ಸಾವಿರ ರೂಪಾಯಿ, ಆರ್ ಸಾವಿರ ರೂಪಾಯಿ ದುಡ್ಡಿಲ್ಲ. ಯಾವಾಗ ಇದು? ಟೂ ತೌಸಂಡ್ ನೈನ್ಟೀನ್ ಅಲ್ಲಿ. ಟೂ ತೌಸಂಡ್ ನೈನ್ಟೀನ್ ಅಲ್ಲಿ ಆರ್ ಸಾವಿರ ದುಡ್ಡಿಲ್ಲ. ಇವತ್ತು ಎಷ್ಟ್ ಬೇಕು ದುಡ್ಡು? ಸಿ, ಹೆಂಗೆ ಲೈಫ್ ಚೇಂಜ್ ಆಗುತ್ತೆ ಅಂತ ನಾನು ಹೇಳೋದು, ಮನುಷ್ಯನ ಜೀವನ ಒಂದ್ ಸೆಕೆಂಡ್ ಅಲ್ಲಿ ಚೇಂಜ್ ಆಗುತ್ತೆ. ನನ್ ಜೀವನ ಇಷ್ಟೇ ಅಂತ ಯಾವತ್ತೂ ಅನ್ಕೊಂಬಾರ್ದು. ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿ ಮಾತು ಹೇಳ್ತಾ ಇದೀನಿ. ಅಷ್ಟೆಲ್ಲಾ ಬಿಸ್ನೆಸ್ ಮಾಡಿ ಅಷ್ಟೆಲ್ಲಾ ಇದ್ ಮಾಡಿ ಆ ಎರಡ್ ಸಾವಿರದ ಹತ್ತೊಂಬತ್ತನೇ ಇಸ್ವಿಲಿ ಆ ಕೋರ್ಸ್ ಬೈ ಮಾಡಕ್ಕೂ ಹಿಂದೆ ಮುಂದೆ ಯೋಚನೆ ಮಾಡ್ತಾ ಇದೀವಿ. ಕೊನೆಗೆ ಏನ್ ಮಾಡಿದ್ವಿ, ಯಾವ್ದೋ ಒಂದ್ ಕ್ರೆಡಿಟ್ ಕಾರ್ಡ್ ಇತ್ತು, ಬೈ ಮಾಡಿದ್ವಿ, ಬುಕ್ ಮಾಡಿದೆ ಆ ಕೋರ್ಸ್, ಜಾಯಿನ್ ಆದೆ. ಆ ಕಲ್ತ ಮೇಲೆ ಏನಾಯ್ತು, ಬಹಳ ಖುಷಿ ಅನ್ನಿಸ್ತು. ಏನಪ್ಪಾ ನಂಬರ್ಸ್ ಹಿಂಗೆಲ್ಲ ಇದೆಯಾ, ಅಥವಾ ನಂಬರ್ಸ್ ಈ ತರ ಫಾಲೋ ಮಾಡಿದ್ರೆ ನಮ್ ಲೈಫಲ್ಲಿ ಈ ತರ ಚೇಂಜಸ್ ಆಗುತ್ತಾ, ಪ್ರತಿಯೊಂದನ್ನು ಕೂಡ ಅನುಭವಿಸ್ತಾ ಬಂದೆ. ಆ ನಂಬರ್ಸ್ ಜೊತೆ ಜೀವನನ ನಡೆಸ್ತಾ ಬಂದೆ. ಸೊ ಅದನ್ನ ಮಾಡ್ತಾ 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 ನನ್ನ ಜೀವನದಲ್ಲಿ ಸಾಕಷ್ಟು ಬದಲಾವಣೆಗಳು ಕಾಣಿಸ್ತು. ಅಂದ್ರೆ ಅಷ್ಟು ಕಷ್ಟದ ಜೀವನ ಎಲ್ಲೋ ಒಂದ್ ಕಡೆ ಸಡಲ್ ಆಗ್ತಾ ಬಂತು, ಫ್ರೀ ಆಗ್ತಾ ಬಂತು, ದಾರಿಗಳು ಕಾಣಿಸಕ್ ಶುರು ಆಯ್ತು, ಆಪರ್ಚುನಿಟಿಗಳು ಕಾಣಿಸಕ್ ಶುರು ಆಯ್ತು.